ಮೀನಿನಿಂದ ಮಾಡುವಂತಹ ತುಂಬ ರೆಸಿಪಿಗಳನ್ನು ಆಲ್ರೆಡಿ ನನ್ನ ಪೇಜಲ್ಲಿ ಹಾಗೆಯೇ ಯೂಟ್ಯೂಬ್ ಚಾನಲಲ್ಲಿ ನಾನು ಪೋಸ್ಟ್ ಮಾಡಿದ್ದೆ. ತುಂಬ ಜನ ಅದನ್ನು ಟ್ರೈ ಮಾಡಿದ್ರಿ. ಟ್ರೈ ಮಾಡದವರು ಕೂಡ ಅದನ್ನು ನೋಡಿ ನೀವು ಟ್ರೈ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದಂತಹ ಸಂಕರ ಮೀನಿನಿಂದ ಮಾಡುವಂತಹ ಒಂದು ಮೀನಿನ ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಡೆಲಿಷಿಯಸ್ ಆಗುತ್ತೆ. ಇದನ್ನು ಕಂಪ್ಲೀಟ್ಲಿ ನನ್ನ ಸ್ಟೈಲಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಹಾಗಾದರೆ ತಡ ಮಾಡೋದು ಬೇಡ, ಈ ರೆಸಿಪಿನ ಇವಾಗ ನಾವು ಚೆಕ್ ಮಾಡೋಣ.
Extra flavors.
ಈ fish curry ಅಥವಾ ಮೀನಿನ ಸಾರು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಸಂಕರ ಫಿಶ್ನ ತಗೊಂಡಿದ್ದೀನಿ. ಇದು ಒಂದು ಅರ್ಧ ಕೆ ಜಿಯಷ್ಟು ನಾನು ತಗೊಂಡಿದ್ದೀನಿ. ಅಂದರೆ ಒಂದು 600 ಗ್ರಾಮ್ ಇತ್ತು. ಅದನ್ನು ಕ್ಲೀನ್ ಮಾಡೋತ್ತಿಗೆ ಒಂದು ಅರ್ಧ ಕೆ ಜಿಯಷ್ಟು ಆಗ್ಬೋದು. ಇದನ್ನು ಫಸ್ಟಿಗೆ ನೀಟಾಗಿ ನೀವು ಕ್ಲೀನ್ ಮಾಡ್ಕೊಂಡು ಇದಕ್ಕೆ ಫಸ್ಟ್ ಮ್ಯಾರಿನೇಷನ್ ಮಾಡ್ಕೋಬೇಕು. ಫಸ್ಟ್ ಮ್ಯಾರಿನೇಷನ್ಗೆ ಇಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಅದರ ಜೊತೆಗೆ ಅರ್ಧ ನಿಂಬೆಹಣ್ಣಿನ ರಸನ ಅರ್ಧ ಕೆ ಜಿ ಮೀನಿಗೆ ಹಾಕ್ಕೋಬೇಕು. ಇದನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಸಾಫ್ಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ತುಂಬ ಹಾರ್ಡಾಗಿ ಮಿಕ್ಸ್ ಮಾಡಿದರೆ ಏನಾಗುತ್ತೆ, ಸ್ವಲ್ಪ ಮೀನು ಹಳೆದಾದರೆ ಅಲ್ಲಲ್ಲಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಸಾಫ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಫಸ್ಟ್ ಮ್ಯಾರಿನೇಷನ್ ಆಗಿದೆ. ಇದು ತುಂಬಾ ಇಂಪಾರ್ಟೆಂಟ್. ಏನಕ್ಕಂತ ಹೇಳಿದರೆ ಮೀನು ಒಳ್ಳೆ ರುಚಿ ಇರುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟ್ ಸಾರಿಗೆ ಹಾಕಿದರೆ ಆ ರುಚಿ ನಿಮಗೆ ಸಿಗೋದಿಲ್ಲ. ಸಾರು ಚೆನ್ನಾಗಿರುತ್ತೆ, ಬಟ್ ಮೀನು ಸಪ್ಪೆ ಇರುತ್ತೆ. ಇವಾಗ ಮಸಾಲ ಮಾಡ್ಕೊಳ್ಳೋದಕ್ಕೆ ಒಂದು 7ರಿಂದ 8 ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾಯಿ ಮೆಣಸು ಒಂದು 4 ಬೇಕಾಗುತ್ತೆ. ಇದ್ರ ಜೊತೆಗೆ ಧನಿಯಾ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಸ್ವಲ್ಪ ಜಾಸ್ತಿ ಆಯಿತು ಅಥವಾ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಏನೂ ವರಿ ಮಾಡ್ಕೋಬೇಕು ಅಂತಿಲ್ಲ. ಹಾಗೆಯೇ ಅಳತೆನೂ ಕೂಡ ಸ್ವಲ್ಪ ನೀವು ಟೇಬಲ್ ಸ್ಪೂನಲ್ಲಿ ಮಾಡ್ಕೋಬೇಕು ಅಂತಿಲ್ಲ, ಹೆಚ್ಚು ಕಮ್ಮಿ ಆದರೆ ನಡೆಯುತ್ತೆ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮೆಂತೆ ಒಂದು 10, ಹಾಗೆಯೇ ಸಾಸಿವೆ ಸ್ವಲ್ಪನೇ ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು ಇಡೀ ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿನ ನೀವು ಇವಾಗ ಈ ಮಸಾಲ ಮಾಡ್ಕೊಳ್ಳೋದಕ್ಕೆ ಹಾಕ್ಕೋಬೇಕು. ಹಾಗೆಯೇ ಸಣ್ಣ ತೆಂಗಿನಕಾಯಲ್ಲಿ ಅರ್ಧದಷ್ಟು ತೆಂಗಿನ ತುರಿ, ಹಾಗೆಯೇ ನನ್ನ ಫೇವ್ರೇಟ್ ನಾನು ಹಾಕ್ಕೊಳ್ತಾ ಇರುವಂಥದ್ದು ಟೊಮೆಟೊ ಒಂದು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಸಳು ಒಂದು 10ರಿಂದ 15 ಹಾಕ್ಕೋಬೇಕು. ಶುಂಠಿ 1ರಿಂದ 2 ಇಂಚಿನಷ್ಟು ಶುಂಠಿ ಇದಕ್ಕೆ ಸೇರಿಸ್ಕೋಬೇಕು. ಅರಿಶಿನ ಮೊದಲೇ ಮೀನಿಗೆ ಹಾಕಿದ್ದೀವಿ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೋಬೇಕಾಗುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಒಂದು 6ರಿಂದ 7 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ಈ ಥರ ಪ್ರತಿ ಸಲ ರೋಸ್ಟ್ ಮಾಡುವಾಗ ಏನಾಗುತ್ತಂತ ಹೇಳಿದರೆ ರುಚಿ ಜಾಸ್ತಿ ಆಗೋದು ಮಾತ್ರ ಅಲ್ಲ, ನಿಮಗೆ ಗ್ರೈಂಡ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಇನ್ನೊಂದು ಮೂರನೇ ರೀಸನ್ ಏನು ಅಂತ ಹೇಳಿದರೆ, ಕೆಲವು ಸಲ ನಾವು ಅದನ್ನು ಬಿಸಿ ಮಾಡೋಕ್ಕೆ ಮರ್ತು ಹೋಗ್ಬಿಡ್ತೀವಿ. ಆ ಥರ ಬಿಸಿ ಮಾಡಿಲ್ಲ ಅಂತ ಹೇಳಿದರೂ ಬೇಗ ಇದು ಕೆಟ್ಟೋಗೋದಿಲ್ಲ. ಸೊ ಇವಾಗ 4ರಿಂದ 5 ನಿಮಿಷ ಇದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗೋಕ್ಕೆ ಬಿಡ್ತಾ ಇದ್ದೀನಿ. ಇದು ತಣ್ಣಗಾದ ಮೇಲೆ ಇದಕ್ಕೆ ನೋಡಿ ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ನೈಸ್ ಪೇಸ್ಟ್ ನಾವು ಮಾಡ್ಕೋಬೇಕು.
ಇವಾಗ ಒಂದು ಪಾತ್ರೆನ ಇಟ್ಟು ಪಾತ್ರೆನ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕಬೇಕು. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಹಾಗೆಯೇ ಒಂದು ಈರುಳ್ಳಿ ತೊಗೊಂಡಿದ್ವಿ, ಅದರಲ್ಲಿ ಅರ್ಧ ಉಳಿದಿತ್ತಲ್ಲ ಆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ 1ರಿಂದ 2 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೊತ್ತೇನೆಲ್ಲ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಮತ್ತೆ ಇನ್ನೊಂದು ಟೊಮೆಟೊನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನ ಹೇಳ್ತೀರಾ ಟೊಮೆಟೊ ಮೀನಿನ ಸಾರಿಗೆ ಹಾಕಬಾರ್ದು ಅಂತ, ಬಟ್ ಒಂದ್ಸಲ ಹಾಕಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಮೀನಿನ ಸಾರಲ್ಲಿ ಟೊಮೆಟೊ. ಹಾಗೆಯೇ ನಾವು ಸಾರಿಗೆ ಅದು ಟೊಮೆಟೊ ಏನು ಹಾಕಿದ್ದೀವಿ ಅದು ಆ ಸಾರಿನ ಥಿಕ್ನೆಸ್ಸನ್ನು ಜಾಸ್ತಿ ಮಾಡುತ್ತೆ. ಹಾಗೆಯೇ ನಿಮ್ಮ ಹುಳಿ ಏನಿದೆ ಅದು ಹುಳಿ ಏನು ಬರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹಾಕ್ಕೊಳ್ತೀನಿ. ಸೊ ಇವಾಗ ಟೊಮೆಟೊ ಸ್ವಲ್ಪ ಬಾಡಿದ ಮೇಲೆ ನಾನು ರುಬ್ಕೊಂಡಿರುವಂತಹ ಪೇಸ್ಟ್ ಏನಿದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಪೇಸ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ನೀವು ಆ ಎಣ್ಣೆಯಲ್ಲೇ ಅದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ತುಂಬ ಜನ ಮೀನಿನ ಸಾರು ಮಾಡಿರೋದಿಲ್ಲ, ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮಗೆ ಇದು ಇಷ್ಟ ಆಗುತ್ತೆ. ಸೊ ಇವಾಗ ಒಂದು 2 ನಿಮಿಷ ಆದಮೇಲೆ ಬೇಕಾದಷ್ಟು ನೀರನ್ನು ಸೇರಿಸ್ಕೋಬೇಕು. ತುಂಬ ತೆಳುನೂ ಆಗಬಾರ್ದು, ಹಾಗೆಯೇ ತುಂಬ ಗಟ್ಟಿ ಕೂಡ ಆಗಬಾರ್ದು. ಸೊ ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು ಬೇಕಾದರೆ ಉಪ್ಪನ್ನು ಸೇರಿಸ್ಕೋಬೇಕು. ನೀವು ನೆನ್ಪಿಟ್ಕೋಬೇಕು, ಫಸ್ಟಿಗೆ ನಾವು ಮೀನಿಗೆ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ. ಸೊ ನೋಡ್ಕೊಂಡು ನೀವು ಉಪ್ಪನ್ನು ಹಾಕ್ಕೋಬೇಕು. ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಕೊನೆಗೆ ನೀವು ಸೇರಿಸ್ಕೋಬಹುದು. ಸೊ ಇದನ್ನು ಇವಾಗ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡ್ತಾ ಇದ್ದೀನಿ ಒಂದು 2ರಿಂದ 3 ನಿಮಿಷ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ಸಾರು ನೋಡಿ. ಈ ಥಿಕ್ನೆಸ್ಸಲ್ಲಿ ನಾನು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾವು ತಗೊಂಡಿರುವಂತಹ ಮೀನು ಏನಿದೆ ಆ ಮೀನನ್ನು ಹಾಕ್ಕೊಂಡು ಲೈಟಾಗಿ ಸಾಫ್ಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಮುಚ್ಚಳನ ಮುಚ್ಚಿ 1 ನಿಮಿಷ ಹೈ ಫ್ಲೇಮಲ್ಲಿ ಕುದಿಯಕ್ಕೆ ಬಿಡಬೇಕು. 1 ನಿಮಿಷ ಆದಮೇಲೆ ಇವಾಗ ನೋಡಿ ಮೀನಿನ ಸಾರು ಒಳ್ಳೆ ಪರಿಮಳ ಬರ್ತಾ ಇದೆ. ಹಾಗೆಯೇ ಇದ್ರದ್ದು ರುಚಿ 100% ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಥರನೇ ಸ್ವಲ್ಪನೂ ಇಂಗ್ರೀಡಿಯೆಂಟ್ಸ್ನ ಆಚೆ ಈಚೆ ಮಾಡದೆ ಒಂದು ಸಲ ಮಾಡಿ ನೋಡಿ. ನೀವು ಮೀನಿನ ಸಾರು ಅಂದರೆ ಮೀನು ಆ ಸಾರಿಗೆ ಹಾಕೋಕ್ಕಿಂತ ಮುಂಚೆನೇ ಆ ಸಾರಲ್ಲಿ ನಿಮಗೆ ಆ ರುಚಿ ಸಿಗುತ್ತೆ. ಸೊ ಇದಾಯಿತು ಸಂಕರ ಮೀನಿನ ಒಂದು ಸೂಪರ್ ಆದಂತಹ fish curry. ಇದಕ್ಕೆ ಯಾವ ಮೀನು ಬೇಕಾದರೂ ಹಾಕ್ಬೋದು, ಬಟ್ ಈ ಮೀನಲ್ಲಿ ಸೂಪರ್ ಆಗುತ್ತೆ. ಹಾಗೆಯೇ ಮೀನು ಕೂಡ ಚೆನ್ನಾಗಿ ಬೆಂದಿದೆ, ಆ ಸಾರು ಕೂಡ ನೋಡೋಕ್ಕೆ ಟೆಂಪ್ಟಿಂಗ್ ಆಗಿದೆ. ಸೊ ಅನ್ನದ ಜೊತೆ, ಇಡ್ಲಿ ಜೊತೆ, ದೋಸೆ ಜೊತೆ ಎಲ್ಲ ಸಖತ್ ಕಾಂಬಿನೇಷನ್.
ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ಒಳ್ಳೆ ರೆಸಿಪಿ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.